ಈ ಕಡೆ ಇರೋರ್ ಬಗ್ಗೆ ಮಾತಾಡ್ಲೇಬೇಕು. ಸೊ ಅವ್ರ ಬಗ್ಗೆ ಒಂದು ಮಾತು, ನಮ್ಮ ರಾಕಿ ಅವ್ರಿಗೋಸ್ಕರ, ನಮ್ಮ ಯಶ್ ಬಾಸ್ ಅವ್ರಿಗೋಸ್ಕರ ಒಂದೇ ಒಂದು ಮಾತು ಮ್ಯಾಮ್.
ಏನು ಹೇಳೋದು ಅವ್ರ ಬಗ್ಗೆ, is R ಹೆಮ್ಮೆ ಅಂತಾನೆ ಹೇಳ್ಬೋದು. ಆ್ಯಂಡ್ ನನ್ನ ನಗು ಅಥವಾ ನನ್ನ ನೀವು ಕೇಳಿದ್ರಿ ಬ್ಯೂಟಿ ಸೀಕ್ರೆಟ್ ಅಥವಾ ನಾನು ಯಾಕೆ ಹಿಂಗೆ ಎಷ್ಟು ಖುಷಿ ಖುಷಿಯಾಗಿ ನಗ್ನಗ್ತಾ ಇದ್ದೀನಿ ಅಂತ, ಅದಕ್ಕೆ ಕಾರಣ ನೋ ಪಾಯಿಂಟ್ಸ್ ಟು ಗೆಸಿಂಗ್.
ಇನ್ನ ರಾಕಿ ಬಾಯಿ ಅವರ ಇನ್ನೊಂದು ಚಿಕ್ಕ ಚಿಕ್ಕ ಪುಟಾಣಿಗಳಿದೆ ಅವರಿಬ್ಬರ ಬಗ್ಗೆ, ಅವರ ರೀಲ್ಸ್ ಅಲ್ಲಿ ನೋಡೋದೇ ನಮಗೆ ಖುಷಿ ತಂದ್ಕೊಟ್ಬಿಡತ್ತೆ. ಎಷ್ಟು ಮುದ್ದಾಗಿದ್ದಾರೆ, ಎಷ್ಟು ಕ್ಯೂಟ್ ಆಗಿದ್ದಾರೆ, ಅಷ್ಟೇ discipline and very decent. So ಇದೆಲ್ಲ ನಿಮ್ಮಿಬ್ಬರ ಪೇರೆಂಟಿಂಗ ಇಲ್ಲ ಯಶ್ ಅವ್ರದ್ದು ಮಾತ್ರನಾ, ಇಲ್ಲ ನಿಮ್ಮೊಬ್ರದ್ದಾ? ಸೊ ಹೆಂಗ್ ನಡೀತಾ ಇದೆ ಇದೆಲ್ಲ?
ಇಲ್ಲ, ಆ್ಯಕ್ಚುಲಿ ನಾನು ಸ್ಟ್ರಿಕ್ಟ್ ಆಗಿದ್ದೀನಿ, ಯಶ್ ಅವ್ರು ತುಂಬ ಮುದ್ದು ಮಾಡ್ತಾರೆ. ಅವರು ಡ್ಯಾಡ ಅಂದರೆ ಎಲ್ಲ, ಅಂದರೆ ಏನಾದರೂ ಪರ್ಮಿಷನ್ ಏನಾದರೂ ಬೇಕಾದರೆ ಡ್ಯಾಡ.
ಹೌದಾ? ಓ wow,
ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತೀನಿ. ಅಮ್ಮಂದಿರು ಹಾಗೆ ಇರ್ಬೇಕು ತಾನೆ, ಇಲ್ಲಾಂದರೆ ಹೇಗೆ ಡಿಸಿಪ್ಲಿನ್ ಮಾಡೋದು ಮಕ್ಕಳನ್ನ?
that's so beautiful. ಇಲ್ಲ ಮೇಡಮ್, ಹಾಡು ಹಾಕ್ತೀವಿ ಅಷ್ಟೇ ನಾವು. ಯಶ್ ಅವ್ರು ಆಲ್ರೆಡಿ ಹೇಳಿದಾರೆ ನಮಗೆ, ರಾಧಿಕಾ ಅವ್ರಿಗೆ ತುಂಬಾ ತೊಂದರೆ ಕೊಡ್ಬಾರ್ದು, ಯಾಕಂದ್ರೆ ಮನೆಯಲ್ಲೂ ನಾವು ತುಂಬಾ ಚೆನ್ನಾಗಿ ನೋಡ್ಕೋತೀವಿ, ನಾವು ಹಂಗೆ ನೋಡ್ಕೋಬೇಕು ಅವ್ರನ್ನ ಅಂತ. ನಮ್ಮ ಯಶ್ ಅವರಿಗೆ, ನಮ್ಮ ರಾಧಿಕಾ ಅವರಿಗೆ ಒಂದ್ಸರಿ ಬರ್ಲಿ ಬಾ ಜೋರಾದ ಚಪ್ಪಾಳೆ. That is so so beautiful. So ಅದೇ ರೀತಿ ಇವಾಗ ನೀವು ಗಿಫ್ಟ್ನ ಕೂಡ ರಿಸೀವ್ ಮಾಡ್ಕೊಂಡಿದ್ದೀರಾ ಆ್ಯಂಡ್ ಆ್ಯಕ್ಟಿಂಗ್ ಕೂಡ ನೀವು ವಾಪಸ್ ಬರಬೇಕು ಅನ್ನೋ ಒಂದು ಗುಡ್ ನ್ಯೂಸ್ನ ಕೂಡ ಕೊಡ್ತಾ ಇದ್ದೀರಾ. ಇದೇ ವಿಚಾರದಲ್ಲಿ ನಾವೀಗ ಅವಾಗ್ಲಿಂದ ಲಕ್ಕಿ ಕೂಪನ್ಸ್ನ ಕಲೆಕ್ಟ್ ಮಾಡಿದೀವಿ.